Kannadiga channel Y ಟಿಯಿಂದ doctor S S Tarlur ಮಾಡುವ ವಂದನೆಗಳು. ಸ್ನೇಹಿತರೆ, ತಮ್ಮೆಲ್ಲರಿಗೂ ಸ್ವಾಗತ. ನಾನಿವತ್ತು ಹೇಳ್ತಿರ್ತಕ್ಕಂಥ ವಿಷಯ, ಪ್ರಸ್ತುತ ಇದು ನಮ್ಮ ರಾಜ್ಯದ ಜನತೆಗೆ ಕಾಡ್ತಿರ್ತಕ್ಕಂಥ ಒಂದು ಪ್ರ ಯಕ್ಷ ಪ್ರಶ್ನೆ ಅಂತಲೇ ಕ ಹೇಳ್ಬೋದು. ಯಾಕಂದರೆ ಮೂಡ ಹಗರಣ ಆಗಿರ್ಬೋದು ಹಾಗೂ ಹಲವಾರು ಹಗರಣಗಳು ರಾಜ್ಯದ ವಿವಿಧ ಸ್ತರಗಳಲ್ಲಿ, ವಿವಿಧ ಸರ್ಕಾರಗಳಲ್ಲಿ ನಡೆದಿರ್ತಕ್ಕಂಥ ಎಷ್ಟೋ ಹಗರಣಗಳನ್ನು ರಾಜ್ಯದ ಜನತೆ, ಪ್ರಬುದ್ಧ ಮತದಾರ ನೋಡಿದ್ದಾನೆ. ಆದರೂ ಕೂಡ ಆ ಹಗರಣಗಳು ಎಲ್ಲಿಗೆ ಬಂದು ನಿಂತು, ಆ ಹಗರಣಗಳ ಒಂದು ತನಿಖೆ ಯಾವ ರೀತಿ ಆಯಿತು, ಯಾವ ಮಟ್ಟದಲ್ಲಿ ಅವು ತಮ್ಮ ಕಾರ್ಯವನ್ನು ನಿರ್ವಹಣೆ ಮಾಡಿ ಆ ವರದಿಗಳು ಏನಾದವು ಅನ್ನುವಂಥ ಒಂದು ಜಿಜ್ಞಾಸೆ ರಾಜ್ಯದ ಜನತೆಯ ಪ್ರತಿಯೊಬ್ಬರಲ್ಲಿಯೂ ಕೂಡ ಕಾಡ್ತಾ ಇದೆ. ಯಾಕಂದರೆ ಭಾರತೀಯ ಜನತಾ ಪಕ್ಷದ ಸರ್ಕಾರನೇ ಬರಲಿ, ಕಾಂಗ್ರೆಸ್ ಪಕ್ಷದ ಸರ್ಕಾರನೇ ಬರಲಿ, ಅಥವಾ ಸಮ್ಮಿಶ್ರ ಪಕ್ಷದ ಜನತಾ ದಳದ ಒಂದು ಸರ್ಕಾರವೇ ಇರಲಿ, ಈ ವ್ಯವಹಾರ ಈ ಈ ಎಲ್ಲ ಸರ್ಕಾರಗಳಲ್ಲಿಯೂ ಕೂಡ ಹಗರಣಗಳು ಹಾಸು ಹೊಕ್ಕಾಗಿ ಆಗ್ತಿರ್ತಕ್ಕಂಥ ಒಂದು ವಿಪರ್ಯಾಸ ನಮ್ಮ ರಾಜ್ಯಕ್ಕೆ ಬಡಿದಿರ್ತಕ್ಕಂಥ ಒಂದು ಬರ ಸಿಡಿಲಿನ ಸಿಡಿಲು ಅಂಥೇಳಿ ಈ ಸಂದರ್ಭದಲ್ಲಿ ನಾವೆಲ್ಲರೂ ಕೂಡ ಭಾವಿಸ್ಬೋದು. ಯಾಕಂದರೆ ಯಾವುದೇ ಸರ್ಕಾರ ಬಂದರೂ ಕೂಡ ಹಗರಣಗಳು ತಮ್ಮಷ್ಟಕ್ಕೆ ತಾವೇ ಆಗ್ತವೆ. ಯಾಕಂದರೆ ಆ ಹಗರಣಗಳನ್ನು ಮಾಡಲೆಂದೇ ಕೆಲವೊಬ್ಬರು ಹಿತಶತ್ರುಗಳು ಹಾಗೂ ಹಿತೈಷಿಗಳು ಹಾಗೂ ಸರ್ಕಾರದಲ್ಲಿ ಪ್ರಭಾವಿ ವ್ಯಕ್ತಿಗಳು ಕೂಡ ಇರೋದು ಸುಳ್ಳೇನಲ್ಲ. ಹೀಗಿರುವಾಗ ಆ ಹಗರಣಗಳು ತನ್ನಷ್ಟಕ್ಕೆ ತಾವೇ ಮುಚ್ಚಿ ಹೋಗುವಂಥ ಒಂದು ವಿಪರ್ಯಾಸವನ್ನು ಕೂಡ ನಾವು ಕಂಡಿದ್ದೇವೆ. ಹೀಗಿರುವಾಗ ಈ ಹಗರಣಗಳ ಮೂಲ ಯಾರು ಹಾಗೂ ಆ ಹಗರಣಗಳು ಪ್ರಾರಂಭವಾದದ್ದು ಯಾವಾಗ ಹಾಗೂ ಆ ಹಗರಣಗಳಲ್ಲಿ ಪಾತ್ರ ವಹಿಸಿರ್ತಕ್ಕಂಥವ್ರು ಹಾಗೂ ಲಾಭವನ್ನು ಮಾಡಿಕೊಂಡವರು ಯಾರು, ಅವರ ಆಸ್ತಿ ಪಾಸ್ತಿಗಳು ಅವರು ರಾಜಕೀಯ ಬರ್ ಅವರು ರಾಜಕೀಯಕ್ಕೆ ಬರೋಕ್ಕಿಂತ ಪೂರ್ವದಲ್ಲಿ ಎಷ್ಟಿತ್ತು, ಆಮೇಲೆ ರಾಜಕೀಯಕ್ಕೆ ಬಂದ ಮೇಲೆ ಅವರ ಒಂದು <clears throat> ಆಸ್ತಿ ಅಂತಸ್ತುಗಳು ಎಷ್ಟು ಆದವು ಅನ್ನುವ ಒಂದು ಜಿಜ್ಞಾಸೆಯು ಹಾಗೂ ಸಾವಿರ ಪಟ್ಟು ಪ್ರಶ್ನೆಗಳು ಕೂಡ ಸಾರ್ವಜನಿಕರಲ್ಲಿ ಉದ್ಭವವಾಗಿರೋದ್ರಲ್ಲಿ ಏನೂ ಸತ್ ಸುಳ್ಳಿಲ್ಲ, ಇದು ವಾಸ್ತವ. ಹೀಗಿರುವಾಗ ನಮ್ಮ ರಾಜ್ಯದ ಹಲವಾರು ಹಗರಣಗಳನ್ನು ತೆಗೆದುಕೊಳ್ಳ್ರಿ. ರೇವ್ ಜೀತು ಹಗರಣ ಇರಲಿ ಹಾಗೂ ಹಲವಾರು ಇನ್ನೂ ಹಲವಾರು ಅವನ ಹೆಸರಿಸಲಿಕ್ಕೆ ಹೊರಟ್ರೆ ಈ ಒಂದು ಸಂಚಿಕೆ ಸಾಲದು. ಹೀಗಿರುವಾಗ ಎಲ್ಲ ಮುಖ್ಯಮಂತ್ರಿಗಳು, ಬಹುತೇಕವಾಗಿ ಕರ್ನಾಟಕವನ್ನು ಆಳಿರ್ತಕ್ಕಂಥ ಬಹುತೇಕ ಎಲ್ಲ ಮುಖ್ಯಮಂತ್ರಿಗಳ ಆಡಳಿತದ ಅವಧಿಯಲ್ಲಿ ಹಗರಣಗಳ ಸದ್ದೇ ಒಂದು ದೊಡ್ಡ ಸದ್ದು ಆಗಿರ್ತಕ್ಕಂಥದ್ದು ದುರ್ದೈವದ ಸಂಗತಿ ಅಂತಲೇ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೀನಿ. ಯಾಕಂದರೆ ಈ ಹಗರಣಗಳು ತನ್ನಷ್ಟಕ್ಕೆ ತಾವೇ ಹುಟ್ಕೊಳ್ಳೋದಿಲ್ಲ. ಈ ಹಗರಣಗಳಿಗೆ ತನ್ನದೇ ಆದಂಥ ಮೂಲ ಮತ್ತು ಹಾಗೂ ಬೆಳವಣಿಗೆ ಹಾಗೂ ಅಂತ್ಯ ಅನ್ನೋದು ಇರ್ತೈತಿ. ಈ ಬೆಳವಣಿಗೆಗಳಲ್ಲಿ ಬೆಳವಣಿಗೆಯ ಹಂತದಲ್ಲಿ ಅವು ರಾಜಾರೋಷವಾಗಿ ಬೆಳೀತವು. ಜೊತೆಗೆ ಅವು ಒಂದು ಅವಕ್ಕೂ ಕೂಡ ಒಂದು ಅಂತ್ಯ ಅನ್ನೋದು ಇರ್ತೈತಿ. ಆ ಅಂತ್ಯ ಯಾವಾಗ ಬರ್ತೈತಿ ಅಂತಂದ್ರೆ ಆ ವ್ಯಕ್ತಿಯ ಮೇಲೆ, ಆ ಹಗರಣದ ರೂವಾರಿ ವ್ಯಕ್ತಿಯ ಮೇಲೆ ಆ ಪಕ್ಷದ ಆ ಪಕ್ಷದ ಸದಸ್ಯರ ಎಲ್ಲರ ಒಂದು ವಿರೋಧ ಇದ್ದರೆ ಆ ಹಗರಣಗಳು ಬೆಳಕಿಗೆ ಬರಲಿಕ್ಕೆ ಪ್ರಾರಂಭ ಆಗ್ತಾವೆ. ಅಷ್ಟೇ ಅಲ್ಲ, ಈ ಹಗರಣಗಳಲ್ಲಿ ಸಿಲುಕಿ ಹಲವಾರು ಮುಖ್ಯಮಂತ್ರಿಗಳು, ಹಲವಾರು ಮಂತ್ರಿಗಳು, ಹಲವಾರು ಶಾಸಕರು, ಹಲವಾರು ನಿಗಮ ಮಂಡಳಿಗಳ ಅಧ್ಯಕ್ಷರು ಕೂಡ ತಮ್ಮ ಸ್ಥಾನಕ್ಕೆ ರಾಜೀನಾಮೆ ನೀಡಿ ಜೈಲು ಕಂಬಿಗಳ ಹಿಂದೆ ಜೈಲು ಊಟವನ್ನು ಮಾಡ್ತಿರ್ತಕ್ಕಂಥ ಮಾಡಿರ್ತಕ್ಕಂಥ ಉದಾಹರಣೆಗಳಿಗೇನು ಕರ್ನಾಟಕದಲ್ಲಿ ಕಡಿಮೆ ಇಲ್ಲ. ಹೀಗಿರುವಾಗ ಈಗ ಆಗಿರ್ತಕ್ಕಂಥ ಹಗರಣ ಮೂಡ ಹಗರಣ ಮೂಡ ಹಗರಣ ನಿಜಕ್ಕೂ ಕೂಡ ಇದೊಂದು ಸತ್ಯವೋ ಅಥವಾ ಸುಳ್ಳು ಅನ್ನೋದು ನಮಗೂ ಇನ್ನೂ ಪಕ್ಕಾ ಗೊತ್ತಿಲ್ಲ. ಇದು ಈಗ ತನಿಖೆಯ ಹಂತದಲ್ಲಿ ಇದೆ. ಈ ತನಿಖೆಯ ಹಂತದಲ್ಲಿ ಇರುವಾಗ ಇದನ್ನು ಸಿ ಬಿ ಐ ಕೊಡಬೇಕು, ಆ ಒಂದು ಸಂಸ್ಥೆ ಕೊಡಬೇಕು, ತನಿಖಾ ಸಂಸ್ಥೆಗೆ, ಈ ಒಂದು ತನಿಖಾ ಸಂಸ್ಥೆಗೆ ಕೊಡಬೇಕು ಅನ್ನೋದು ಎಷ್ಟರ ಮಟ್ಟಿಗೆ ಸರಿ ಅನ್ನೋದನ್ನು ರಾಜ್ಯದ ಪ್ರಬುದ್ಧ ಜನರು, ಮತದಾರರು ಅರ್ಥ ಮಾಡ್ಕೋಬೇಕು. ಯಾಕಂದ್ರೆ ನಮ್ಮ ಮನೆತನದ ಗೌರವವನ್ನು ಕಾಪಾಡಲಿಕ್ಕೆ ನಮ್ಮ ತಂದೆ ತಾಯಿಗಳ ಮೇಲೆ ನಮಗೇನೇ ಒಂದು ವಿಶ್ವಾಸ ಇಲ್ಲದೇ ಇದ್ದರೆ ಬೇರೆಯವರ ಮೇಲೆ ಯಾರಿಗಿರ್ತೈತಿ ಅನ್ನೋದು ಈಗ ಎದ್ದಿರ್ತಕ್ಕಂಥ ಪ್ರಶ್ನೆ. ಈಗ ರಾಜ್ಯ ಸರ್ಕಾರ ಸಿದ್ದರಾಮಯ್ಯನವರ ನೇತೃತ್ವದ ಕರ್ನಾಟಕದಲ್ಲಿ ಆಳ್ತಿರ್ತಕ್ಕಂಥ ಕಾಂಗ್ರೆಸ್ ಪಕ್ಷದ ಸರ್ಕಾರ ಈ ಮೂಡ ಹಗರಣವನ್ನು ಈಗಾಗಲೇ ತನಿಖೆ ತನಿಖೆಗೆ ಒಳಪಡಿಸಿದೆ ಹಾಗೂ ಅದಕ್ಕೆ ಆದಂಥ ಒಬ್ಬ ನಿವೃತ್ತ ನ್ಯಾಯಮೂರ್ತಿಗಳನ್ನು ಕೂಡ ನೇಮಕ ಮಾಡಲಾಗಿದೆ. ಹೀಗಿರುವಾಗ ಈ ಸಂದರ್ಭದಲ್ಲಿ ಅದನ್ನು ಕೆಣಕಬಾರದು. ಕೆಣಕಿ ಯಾವುದೇ ಕಾರಣಕ್ಕೂ ಕೂಡ ಅದನ್ನು ಹಳ್ಳ ಹಿಡಿಸುವಂಥ ಪ್ರಯತ್ನವನ್ನು ಯಾರೂ ಮಾಡಬಾರ್ದು. ಯಾಕಂದರೆ ಇಲ್ಲಿಯವರೆಗೂ ಕೂಡ ಇಲ್ಲಿಯವರೆಗೂ ಕೂಡ ಸಿದ್ದರಾಮಯ್ಯನವರ ರಾಜಕೀಯ ಇತಿಹಾಸ ಇತಿಹಾಸದ ಚರಿತ್ರೆಯನ್ನು ಚರಿತ್ರೆಯ ಪುಟಗಳನ್ನು ತಿರುವಿ ನೋಡಿದಾಗ ಆ ವ್ಯಕ್ತಿ ಆ ಒಬ್ಬ ಸಿದ್ದರಾಮಯ್ಯ ಅಲ್ಲ, ಅವರು ಈ ರಾಜ್ಯದ ದೊರೆಗಳಾಗಿರ್ತಕ್ಕಂಥವ್ರು, ಈ ರಾಜ್ಯದ ಎರಡನೇ ಬಾರಿ ಮುಖ್ಯಮಂತ್ರಿ ಆಗಿರ್ತಕ್ಕಂಥವ್ರು ಹಾಗೂ ದೇಶದಲ್ಲಿನೇ ಅತಿ ಹೆಚ್ಚು ಬಜೆಟ್ ಮಂಡಿ ಮಂಡಿಸಿದ ಹಣಕಾಸು ಸಚಿವರಾಗಿರ್ತಕ್ಕಂಥವ್ರು. ಹಾಗೂ ಇಲ್ಲಿಯವರೆಗೂ ಕೂಡ ಅವರು ತಮ್ಮ ಒಂದು ಯಾವುದೇ ಹಗರಣಗಳಲ್ಲಿಯೂ ಕೂಡ ಭಾಗವಹಿಸಿಲ್ಲ ಮತ್ತು ಆ ಅದರಲ್ಲಿ ತಾವು ಯಾವುದೇ ಒಂದು ಪಾಲನ್ನು ಕೂಡ ತೆಗೆದುಕೊಂಡಿಲ್ಲ. ಹೀಗಿರುವಾಗ ಆ ಒಂದು ಶುದ್ಧ ಹಸ್ತರಿರ್ತಕ್ಕಂಥ ಸಿದ್ದರಾಮಯ್ಯನವರ ಮೇಲೆ ಈಗ ಮೂಡ ಹಗರಣ, ಅದು ಕೂಡ ಅವರ ಪತ್ನಿಯ ಮೇಲೆ. ರಾಜಕೀಯ ಕ್ಷೇತ್ರದಲ್ಲಿ ಬರುವುದ ಬಂದರಷ್ಟೇ ಸಾಕು, ಕೆಲವೊಬ್ಬರು ತಮ್ಮ ಪತ್ನಿಯರನ್ನು, ಮಕ್ಕಳನ್ನು ಹಾಗೂ ಅಳಿಯಂದಿರನ್ನು, ಸೊಸೆಯಂದಿರನ್ನು ರಾಜಕೀಯಕ್ಕೆ ಪರಿಚಯ ಮಾಡಿಸಿ ರಾಜ್ಯದ ಜನತೆಗೆ ಪ್ರದರ್ಶನ ಮಾಡುವಂಥ ಈ ಸಂದರ್ಭದಲ್ಲಿ ಸಿದ್ದರಾಮಯ್ಯನವರ ನಲವತ್ತು ನಲವತ್ತೈದು ವರ್ಷಗಳ ಅವಧಿಯ ರಾಜಕೀಯ ಜೀವನದಲ್ಲಿ ಅವರ ಧರ್ಮಪತ್ನಿಯಾಗಿರ್ತಕ್ಕಂಥ ಪಾರ್ವತಮ್ಮನವರ ಒಂದು ಎಲ್ಲೂ ಕೂಡ ಎಲ್ಲೂ ಕೂಡ ಇಲ್ಲಿವರೆಗೂ ಸಾರ್ವಜನಿಕವಾಗಿ ಕಾಣಿಸಿಕೊಂಡಂಥ ಉದಾಹರಣೆಗಳೇ ಇಲ್ಲ. ಇದು ಅಪ್ಪಟವಾದಂಥ ಸತ್ಯ ಅನ್ನುವಂಥ ಮಾತನ್ನು ಪ್ರತಿಯೊಬ್ಬರು ಕೂಡ ಒಪ್ಕೊಳ್ಳಲೇಬೇಕು. ಹೀಗಿರುವಾಗ ಸಿದ್ದರಾಮಯ್ಯನವರ ಮೇಲೆ ಇಲ್ಲ ಸಲ್ಲದ ಆಪಾದನೆಗಳನ್ನು ಮಾಡಿ ಅವರ ಪತ್ನಿಯ ಮೇಲೆ, ಅದು ಅವರ ಪತ್ನಿಯ ಮೇಲೆ, ಇಂಥ ಒಬ್ಬ ಸಾಧ್ವಿ ಪತ್ನಿಯ ಮೇಲೆ ಈ ಮೂಡ ಹಗರಣದ ಒಂದು ಆರೋಪವನ್ನು ಹೊರಿಸಿ ಆ ಒಂದು ಮನೆತನಕ್ಕೆ, ಸಿದ್ದರಾಮಯ್ಯನವರ ವ್ಯಕ್ತಿತ್ವಕ್ಕೆ, ಸಿದ್ದರಾಮಯ್ಯನವರ ಧರ್ಮಪತ್ನಿಯ ಒಂದು ಯಾವತ್ತೂ ಕೂಡ ಸಾಧ್ವಿಯ ಮೇಲೆ ಮಾಡಿರ್ತಕ್ಕಂಥ ಈ ಒಂದು ಆಪಾದನೆ ಇದು ನಿಜಕ್ಕೂ ಕೂಡ ಖೇದಕರ. ಇದು ರಾಜಕೀಯವಷ್ಟೇ ಅಲ್ಲ, ಧಾರ್ಮಿಕವಾಗಿಯೂ ಕೂಡ ಮಾನವಂತರಿಗೆ ಇದು ಇದು ಸಲ್ಲದಂಥ ಒಂದು ಆರೋಪ ಅಂತಲೇ ಹೇಳ್ಬೋದು. ಯಾಕಂದ್ರೆ ಸಿದ್ದರಾಮಯ್ಯನವರ ಧರ್ಮಪತ್ನಿ ಯಾವತ್ತೂ ಕೂಡ ರಾಜಕೀಯ ಮಾಡಿದವರಲ್ಲ, ರಾಜಕೀಯ ಒಂದು ಶಬ್ದವನ್ನು ಕೂಡ ಆಡರಿ ಆಡಿ ಆಡದವರಲ್ಲ. ಹೀಗಿರುವಾಗ ಸಿದ್ದರಾಮಯ್ಯನವರು ರಾಜಕೀಯ ಕ್ಷೇತ್ರಕ್ಕೆ ಬಂದಾಗ ಅವರು ಯಾವ ರೀತಿ ಇದ್ರೂ ಈಗ ಮುಖ್ಯಮಂತ್ರಿಗಳಾದರೂ ಕೂಡ ಅವರು ಅದೇ ಒಂದು ಹಮ್ಮು ಬಿಮ್ಮುಗಳಿಲ್ಲದೆ ಅವರ ಒಂದು ವಾಸ್ತವವನ್ನು ಅರಿತುಕೊಂಡವರಿಗೆ ಸಿದ್ದರಾಮಯ್ಯ ನಿಜಕ್ಕೂ ಕೂಡ ಕರ್ನಾಟಕ ಕಂಡಂಥ ಅಪ್ಪಟ ಒಬ್ಬ ದೇಶಭಕ್ತ, ಕರ್ನಾಟಕದ ಒಬ್ಬ ನಿಜವಾದ ಮುಖ್ಯಮಂತ್ರಿ ಅನ್ನೋದನ್ನು ಅರ್ಥ ಮಾಡ್ಕೊಳ್ಬಹುದಾಗಿತ್ತು. ಆದರೂ ಕೂಡ ಇಲ್ಲಿವರೆಗೂ ಕೂಡ ಯಾರೂ ಕೂಡ ಈ ಮಾತನ್ನು, ಅದು ವಿರೋಧಿಗಳು ವಿರೋಧಿಗಳಷ್ಟೇ ಏಕೆ, ಅವರ ಸ್ವಪಕ್ಷದವರೇ ಕೂಡ ಅವರನ್ನು ತುಳಿಯಲಿಕ್ಕೆ, ಅವರನ್ನು ಇಳಿಸಲಿಕ್ಕೂ ಕೂಡ ಪ್ರಯತ್ನ ಮಾಡ್ತಾ ಇದ್ದಾರೆ. ಈ ಮೂಡಾ ಹಗರಣದ ಬಗ್ಗೆ ಈಗಾಗಲೇ ತನಿಖೆ ಹಂತದಲ್ಲಿ ಇರುವಾಗ ನಾವ್ಯಾರೂ ಕೂಡ ಅದನ್ನು ಮಾತಾಡೋದು ಅಷ್ಟು ಸಮಂಜಸವೂ ಅಲ್ಲ, ಸೂಕ್ತವೂ ಅಲ್ಲ. ಹೀಗಿರುವಾಗ ಆ ತನಿಖಾ ವರದಿ ಬರಲಿ, ಬಂದ ಮೇಲೆ ಅದರ ಸಾಧಕ ಬಾಧಕಗಳನ್ನು ಪರಿಶೀಲನೆ ಮಾಡಿ ಆ ಒಂದು ಸಾಧಕ ಬಾಧಕಗಳನ್ನು ಅರಿತು ಅದರ ಮೇಲೆ ಮೇಲೆ ನಾವು ಟೀಕೆ ಮಾಡಿದರೆ ಹಾಗೂ ಅವುಗಳನ್ನು ನಾವು ನಮ್ಮ ಒಂದು ವ್ಯಕ್ ಮಾತುಗಳನ್ನು ಆಡಿದರೆ ಆ ಮಾತುಗಳಿಗೆ ತೂಕ ಬರ್ತೈತಿ ಅನ್ನುವಂಥ ಒಂದು ಸಾರ್ವತ್ರಿಕ ಮಾತನ್ನು ಈ ಸಂದರ್ಭದಲ್ಲಿ ನಾನು ತಿಳಿಸಲಿಕ್ಕೆ ಬಯಸ್ತೀನಿ. ಹೀಗಿರುವಾಗ ಸಿದ್ದರಾಮಯ್ಯ ಯಾವತ್ತೂ ಕೂಡ ಸ್ವಚ್ಛವಾದಂಥ ಕೈಯನ್ನು ಹೊಂದಿದವರು. ಸಾರ್ವಜನಿಕ ಜೀವನದಲ್ಲಿ ಅವರು ಯಾವತ್ತೂ ಕೂಡ ತಮ್ಮ ಒಂದು ಯಾವುದೂ ಒಂದು ಯಾವುದೂ ಯಾವುದೇ ಯಾವುದೇ ಒಂದು ಯಾವುದೇ ಒಂದು ಹಗರಣದಲ್ಲಿ ಭಾಗವಹಿಸದೆ ಭಾಗವಹಿಸಿ ಕಪ್ಪು ಚುಕ್ಕಿಯನ್ನು ಹೊಂದಿರತಕ್ಕಂಥವರಲ್ಲ. ಈ ಕನ್ನಡ ನಾಡು ಕಂಡಂಥ ಅಪ್ರತಿಮ ಹಾಗೂ ನಿಷ್ಪಕ್ಷಪಾತದ ಹಾಗೂ ಇಲ್ಲಿಯವರೆಗೂ ಯಾರು ಕಂಡು ಕೇಳರಿಯದ ವ್ಯಕ್ತಿತ್ವವನ್ನು ಹೊಂದಿರತಕ್ಕಂಥ ಮುಖ್ಯಮಂತ್ರಿ ಅನ್ನೋದರಲ್ಲಿ ಯಾವುದೇ ಸಂದೇಹವಿಲ್ಲ. ಈಗ ರಾಜಕೀಯದಲ್ಲಿ ಏನಾದರೂ ಕೂಡ ಆಗಬಹುದಾದಂಥ ಸನ್ನಿವೇಶಗಳು ಕೂಡ ಕಾಂಗ್ರೆಸ್ ಪಕ್ಷದಲ್ಲಿಯೂ ಕೂಡ ನಡೀತಾ ಇವೆ, ಭಾರತೀಯ ಜನತಾ ಪಕ್ಷದಲ್ಲಿಯೂ ಕೂಡ ನಡೀತಾ ಇವೆ. ಇದನ್ನು ಆಯಾ ಪಕ್ಷದ ಮುಖಂಡರು, ಮಂತ್ರಿ, ಶಾಸಕರು ಇವುಗಳನ್ನು ಅರಿತುಕೊಂಡು ತಮ್ಮ ಪಕ್ಷದ ಅಸ್ತಿತ್ವವನ್ನು ಹಾಗೂ ತಮ್ಮ ಅಸ್ತಿತ್ವವನ್ನು ಉಳಿಸಿಕೊಂಡ್ರೆ ಸಾಕು ಅನ್ನುವಂಥ ಮಾತಿನ ತಾತ್ಪರ್ಯವನ್ನು ಈ ಸಂದರ್ಭದಲ್ಲಿ ನೀವೆಲ್ಲರೂ ಅರ್ಥ ಮಾಡಿಕೊಳ್ಬೇಕು. ಯಾಕಂದರೆ ಕಾಂಗ್ರೆಸ್ ಪಕ್ಷದಲ್ಲಿಯೂ ಕೂಡ ಎಲ್ಲವೂ ಸರಿಯಿಲ್ಲ. ಇದನ್ನು ಸಿದ್ದರಾಮಯ್ಯನವರಿಗೆ ಸ ಅವರು ಸಿದ್ದರಾಮಯ್ಯನವರು ಇದನ್ನು ಅರಿಯದವರೇನೂ ಅಲ್ಲ. ಅವರಿಗೂ ಕೂಡ ತಮ್ಮ ಪಕ್ಷದಲ್ಲಿ ಯಾವ ರೀತಿಯ ಬೆಳವಣಿಗೆಗಳಾಗ್ತಾ ಇವೆ, ಭಾರತೀಯ ಜನತಾ ಪಕ್ಷದಲ್ಲಿ ಯಾವ ರೀತಿಯ ಬೆಳವಣಿಗೆಗಳಾಗ್ತಾ ಇವೆ, ಆ ಬೆಳವ ಬೆಳವಣಿಗೆಗಳು ಯಾವ ಹಂತಕ್ಕೆ ಹೋಗಿ ನಿಲ್ಲಬಹುದು ಅನ್ನುವಂಥ ಒಂದು ಪರಿಜ್ಞಾನ ಸಿದ್ದರಾಮಯ್ಯನವರಿಗಿದೆ. ಅದರ ಒಂದು ಈ ಬೆಳವಣಿಗೆಗಳನ್ನು ಉಂಟು ಮಾಡಿರ್ತಕ್ಕಂಥ, ಈ ಬೆಳವಣಿಗೆಗಳನ್ನು ಹುಟ್ಟು ಹಾಕಿರ್ತಕ್ಕಂಥ ನಾಯಕರಿಗೂ ಕೂಡ ಇವೆ. ಹೀಗಿರುವಾಗ ಈ ಬೆಳವಣಿಗೆಗಳು ಏನೇ ಇರಲಿ, ಆ ಬೆಳವಣಿಗೆಗಳಲ್ಲಿ ಮತ್ತೊಮ್ಮೆ ಶುದ್ಧ ಹಸ್ತದಲ್ಲಿ ಯಾರಿರ್ತಾರೆ, ಸಾರ್ವಜನಿಕ ಕ್ಷೇತ್ರದಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡು ಇಲ್ಲಿಯವರೆಗೂ ಕೂಡ ಕಪ್ಪು ಚುಕ್ಕೆಯನ್ನು ಹೊಂದಿರ್ತ ಹೊಂದರೆ ಹೊಂದದೇ ಇರತಕ್ಕಂಥ ಈ ರಾಜ್ಯದ ಈಗಿನ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಇರುವುದರಲ್ಲಿ ಯಾವುದೇ ಸಂದೇಹ ಇಲ್ಲ. ಈ ಮಾತನ್ನು ರಾಜ್ಯದ ಸಾರ್ವತ್ರಿಕವಾಗಿ ಸಾರ್ವಜನಿಕರು, ವಿರೋಧಿಗಳು ಕೂಡ ಒಪ್ತಕ್ಕಂಥ ಒಂದು ಮಾತು. ಯಾಕಂದ್ರೆ ಎಷ್ಟೋ ಜನ ಶಾಸಕರಾದರೆ, ಅತಿ ಶಾಸಕರನ್ನು ಬಿಡಿ, ದೊಡ್ಡ ಹುದ್ದೆ ಅದು, ಒಬ್ಬ ಗ್ರಾಮ ಪಂಚಾಯಿತಿಯ ಸದಸ್ಯನಾದರೆ ಅವನು ತನ್ನ ಆಡಳಿತದ ಐದು ವರ್ಷಗಳ ಅವಧಿಯಲ್ಲಿ ಸುಮಾರು ಇಪ್ಪತ್ತರಿಂದ ಐವತ್ತು ಲಕ್ಷಗಳವರೆಗೆ ಸಂಪಾದನೆ ಮಾಡ್ತಿರ್ತಕ್ಕಂಥ ಈ ಒಂದು ವ್ಯಾಪಾರೀಕರಣ ಮುಖ್ಯಮಂತ್ರಿಗಳಾದವರು ಹಾಗೂ ಶಾಸಕರಾದವರು, ಸಂಸದರಾದವರು, ಸಚಿವರಾದವರು ಅವರು ಎಷ್ಟು ಗಳಿಸಿರ್ಬೋದು ಅನ್ನೋದನ್ನು ಊಹಿಸ್ಲಿಕ್ಕೂ ಕೂಡ ಸಾಧ್ಯ. ಹೀಗಿರುವಾಗ ಇದು ಏನೇ ಇರಲಿ, ಎಂತೇ ಇರಲಿ, ರಾಜಕೀಯ ಕ್ಷೇತ್ರದಲ್ಲಿ ಬೆಳವಣಿಗೆಗಳು ಅಂತೂ ನಡೀತಾ ಇರೋದಂತೂ ಸತ್ಯ. ಈ ರಾಜಕೀಯ ಬೆಳವಣಿಗೆಗಳ ಈ ಒಂದು ಬೆಳವಣಿಗೆಗಳು ಎಲ್ಲಿ ಹೋಗಿ ನಿಲ್ತಾವೆ ಅನ್ನೋದನ್ನು ಹೇಳಲಿಕ್ಕೂ ಕೂಡ ಅಸಾಧ್ಯ. ಹೀಗಿರುವಾಗ ಈ ಬೆಳವಣಿಗೆಗಳಲ್ಲಿ ಭಾಗವಹಿಸಿದಂಥವರು ನಿಮಗೆ ಮುಖಭಂಗ ಆಗುವಂತೆ ಆಗುವಂಥ ಸಿದ್ದರಾಮಯ್ಯನವರ ಮೇಲೆ ಹೊರಿಸಿರ್ತಕ್ಕಂಥ ಮಾಡ್ತಿರ್ತಕ್ಕಂಥ ಆಪಾದನೆಗಳಿಂದ ನಿಮ್ಮದೇ ನೀವು ತೇಜೋವಧೆ ಮಾಡಿಕೊಂಡಿರ್ತಕ್ಕಂಥದ್ದು ಅನ್ನೋ ಒಂದು ಮಾತನ್ನು ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೀನಿ. ಯಾಕಂದರೆ ನಾನು ಸಿದ್ದರಾಮಯ್ಯನವರ ಹಾಗೂ ಕಾಂಗ್ರೆಸ್ ಪಕ್ಷದ ಪರವಾಗಿ ನಿಲ್ಲುವಂಥ ವ್ಯಕ್ತಿ ಅಲ್ಲ. ಈಗ ಭಾರತೀಯ ಜನತಾ ಪಕ್ಷದ ಪರವಾಗಿಯೂ ಹಾಗೂ ಜಾತ್ಯತೀತ ಜನತಾದಳದ ಪರವಾಗಿಯೂ ನಿಲ್ಲುವಂಥ ವ್ಯಕ್ತಿ ಅಲ್ಲ. ನಾನು ಸಾರ್ವಜನಿಕರ ಪರವಾಗಿ, ಸಾರ್ವಜನಿಕ ಸ್ವತ್ತಿನ ಪರವಾಗಿ ಧ್ವನಿ ಎತ್ತುವಂಥ ಒಬ್ಬ ವ್ಯಕ್ತಿ. ಹೀಗಿರುವಾಗ ಸಿದ್ದರಾಮಯ್ಯನವರಿಗಾಗಲಿ ಹಾಗೂ ವಿರೋಧ ಪಕ್ಷಗಳ ಯಾವುದೇ ನಾಯಕರನ್ನು ಕೂಡ ಕೂಡ ಉದ್ದೇಶಿಸಿ ನಾನು ಮಾತನಾಡಿಲ್ಲ. ಈಗಿನ ಬೆಳವಣಿಗೆಗಳನ್ನು ಉದ್ದೇಶಿಸಿ ಮಾತ್ರ ಮಾತಾಡ್ತಾ ಇದ್ದೇನೆ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ, ಈ ಸಂಚಿಕೆ ನಿಮ್ಮೆಲ್ಲರಿಗೂ ಇಷ್ಟವಾಗಿದ್ದಲ್ಲಿ ನೀವೆಲ್ಲರೂ ಕೂಡ ಈ ಸಂಚಿಕೆಗೆ ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ. ನಿಮ್ಮ ಈ ಸಂಚಿಕೆಯನ್ನು ಎಲ್ಲ ನಿಮ್ಮ ಸ್ನೇಹಿತರಿಗೆ, ಬಂಧುಗಳಿಗೆ ಎಲ್ಲರಿಗೂ ಕೂಡ ತಲುಪಿಸುವಂಥ ಒಂದು ಪ್ರಯತ್ನವನ್ನು ಮಾಡ್ತೀರಾ ಅನ್ನುವಂಥ ಒಂದು ಸಂದೇಶದೊಂದಿಗೆ ಇವತ್ತಿನ ಸಂಚಿಕೆಯನ್ನು ಇಲ್ಲಿಗೆ ಮುಗಿಸಿ ನಾಳಿನ ಸಂಚಿಕೆಯೊಂದಿಗೆ ತಮ್ಮ ಜೊತೆಗೆ ಹಾಜರಾಗ್ತೀನಿ. ಅಲ್ಲಿಯವರೆಗೂ ನನ್ನ ನಮಸ್ಕಾರ, ನಮಸ್ಕಾರ, ನಮಸ್ಕಾರ.